ಒಂದ್ಸಲ ಏನಾಗ್ತತಿ ಅಂದ್ರೆ ಹೇಳಿದ್ರು ಒಂದ್ ಸಂಕಟ, ಬಿಟ್ರು ಒಂದ್ ಸಂಕಟ, ಆ ಪರಿಸ್ಥಿತಿ ಒಳಗೆ ಬಂದ್ಬಿಡ್ತೀವಿ.
ಮಸ್ತ್ ಹಂಗೆ ಇವತ್ತು ಸ್ವಚ್ಛ ಹಂಗೆ ಪರ್ಫ್ಯೂಮ್ ಗಿರ್ಫ್ಯೂಮ್ ಹೊಡೆದು ಪೂರಾ ರೆಡಿ ಆಗ್ತಿ ಚಾರ್ಲಿ ಇವತ್ತು ನೀ. ಮಸ್ತ್ ಜಳಕ ಮಾಡ ಚಾರ್ಲಿ. ಈಗ ರೀಸೆಂಟ್ಲಿ ಹೆಚ್ಚಾನೆಚ್ಚ ನಾವು ಬರೇ ಗೋಕಾಕ್ ಕರ್ದಂಟ ಬರ್ತೀನಿ ಅಂತೀವಿ, ಹೆಲ್ದಿ ಇಲ್ಲ.
ಮತ್ತ ಅದ ಹೆಂಗಂದ್ರ ನಡು ಗಾಡಿ ಎಲ್ಲ ಆಡುದು ಚಿಕ್ಕು, ಗಾಡಿ ಎಲ್ಲ ಆಡುದು. ಏನ್ ಮಾಡತ್ತೀನಿ ಅಂದ್ರೆ ಗಂಜಿ ಮಾಡಕತ್ತೀನಿ ಮುಂಜ. ನಮಸ್ಕಾರ ಫ್ರೆಂಡ್ಸ್, ಎಲ್ಲಾರ್ಗು ಹೆಂಗದಿರಿ? ಆರಾಮದಿರಣ? ನೀವೆಲ್ಲರೂ ಆರಾಮದಿರಿ ಅಂತ ಅನ್ಕೊಳಕತ್ತೀನಿ. ಸೊ ಚಲೋ, ಇವತ್ತು ಮುಂಜಾನೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡಕತ್ತೀನಿ. Very good morning all of you. Just ಸಾನು ಸ್ಕೂಲಿಗೆ ಹೋದ್ಲು. ಈಗ ನಾನು ಚಿಕ್ಕನ್ ತಯಾರಿ ನಡ್ಸೀನಿ. ಏನ್ ಮಾಡತ್ತೀನಿ ಅಂದ್ರೆ ಗಂಜಿ ಮಾಡಕತ್ತೀನಿ. ಮುಂಜಾನೆ ಎದ್ದು ಕೂಡ ನಾನು ಅವನಿಗೆ ಗಂಜಿನ ಕೊಡ್ತೀನಿ. ಬಹಳಷ್ಟು ಜನ ಚಿಕ್ಕುಗ್ ಏನ್ ಫುಡ್ ಕೊಡ್ತೀರಿ, ಏನ್ ಫುಡ್ ಕೊಡ್ತೀರಿ ಅಂತ ಕೇಳ್ಕೊತಾನೆ ಇರ್ತೀರಿ, ಹಿಂಗಾಗಿ ಹೇಳಾಕತ್ತೀನಿ. ಸೊ ಇದು ಈಗ ಸದ್ಯ ನೀರಿನೊಳಗ ಪೌಡರ್ ಕಲ್ಸಿನಿ. ಇದನ್ನ ಈಗ ಗ್ಯಾಸ್ ಮೇಲೆ ಇಟ್ಟು ಕುಕ್ ಮಾಡ್ಬೇಕು ಅಂದ್ರೆ ಗಟ್ಟಿ ಗಂಜಿ ಫಾರ್ಮ್ ಒಳಗ್ ಬರ್ತೈತಿ. ಸ್ವಲ್ಪ ಆರಾಕಿಟ್ಟು ಆಮೇಲೆ ನಾನು ಅವನಿಗೆ ತಿನ್ನಿಸ್ಬಿಡ್ತೀನಿ. ಸೊ ಮುಂಜಾನೆ ಎದ್ದು ಕೂಡ ಒಂದು ಡೈಲಿ ಇದು ಫಿಕ್ಸ್ ಇಟ್ಕೊಂಡಿರ್ತೀನಿ ಜಾಸ್ತಿಯಾಗಿ, ಯಾಕಂದ್ರೆ ಇದು ಪಟ ಪಟನು ತಿತ್ತಾನು ಮತ್ತು ಅವ್ನಿಗೆ ಸೇರುತ್ತೈತಿ. ಇದ್ರೊಳಗೆ ಏನೇನ್ ಐತಿ ಅಂದ್ರ ಏನಪ್ಪಾ, ಹೆಸರು ಬ್ಯಾಳಿ, ತೊಗರಿ ಬ್ಯಾಳಿ, ಉದ್ದಿನ ಬ್ಯಾಳಿ, ಚನ್ನಂಗಿ ಬ್ಯಾಳಿ, ಸ್ವಲ್ಪ ಜೀರಿಗೆ, ಸ್ವಲ್ಪ ಬ್ಲ್ಯಾಕ್ ಪೆಪ್ಪರ್, ಈ ರೀತಿ ಎಲ್ಲ ಬ್ಯಾಳಿಗಳು ಮಿಕ್ಸ್ ಇದ್ದಿದ್ದ ಇದು ಪೌಡರ್ ಐತಿ. ಇದನ್ನೇ ನೀರೊಳಗೆ ತಗೊಂಡು ಸ್ವಲ್ಪ ಕುಕ್ ಮಾಡಿ, ಸ್ವಲ್ಪ ನಮಗ್ ಬೇಕಾದ್ರೆ ಮತ್ತೆ ಸ್ವಲ್ಪ ಉಪ್ಪು ಹಾಕೋಬಹುದು. ಒಂಚೂರು ಉಪ್ಪು ಹಾಕಿರ್ತೀನಿ ನಾನು. ಸೊ ಅದು ಪ್ರಾಪರ್ ಗಂಜಿಗತ್ಲೆ ಆಗ್ತೈತಿ, ಆಮೇಲೆ ತಿನ್ನಿಸ್ಬೇಕು. ಸೊ ಚಲೋ, ಈಗ ಗಂಜಿ ರೆಡಿ ಮಾಡ್ತೀನಿ. ಬೈ the way, ಇವತ್ತು ನಮ್ಮ ಚಾರ್ಲಿಗ ಸಲೂನಿಗೆ ಕರ್ಕೊಂಡು ಹೋಗೋದೈತಿ. ಇವತ್ತು ಅವ್ನ ಅಪಾಯಿಂಟ್ಮೆಂಟ್ ತಗೊಂಡೈತಿ, ಫಸ್ಟ್ ಅಪಾಯಿಂಟ್ಮೆಂಟ್ ತಗೋಬೇಕಾಗ್ತೈತಿ. ಸೊ ಇವತ್ತು ಅವನದು ಗ್ರೂಮಿಂಗ್ ಆಗೋದೈತಿ. ವಿನಯ್ ಅವರು ಚಿ ಇದು ಚಾರ್ಲಿನ್ ಕರ್ಕೊಂಡು ಆ ಕಡೆ ಹೊಂಟಾರು. ನಾನು ಮನಿ ಒಳಗ ಚಿಕನ್ ತಯಾರಿ ಮಾಡಕತ್ತೀನಿ.
ಈ ತಿಂಗಳದ ಚಾರ್ಲಿದ ಗ್ರೂಮಿಂಗ್ ಡೇ ಐತಿ ಇವತ್ತು. ಸೊ ಹಂಗ ತಿಂಗಳಿಗೆ ಒಂದ್ಸತ ನಾವು ಈ ಈ ರೀತಿ ಹೊರಗೆ ಕರ್ಕೊಂಡು ಹೋಗ್ತೀವಿ. ಪೆಟ್ಸ್ ಅದೇನು ಗ್ರೂಮಿಂಗ್ ಅದಾವ, ಈಗ ನಮ್ಗೆ ಹೆಂಗೆಲ್ಲ ಸಲೂನ್ಗಳು ಅದಾವಲ್ಲ, ಹಂಗ ಪೆಟ್ಸ್ಗಳದು ಈಗ ಗ್ರೂಮಿಂಗ್ ಸಲೂನ್ಗಳು ಬಂದವು. ಅಲ್ಲೆಲ್ಲ ಮಸ್ತ್ ಜಳಕ ಮಾಡಿಸ್ತಾರು, ಉಗುರು ಕಟ್ಟಿಸ್ತಾರು. ಇದಕ್ಕಿಂತ ಮೊದಲು ನಾವು ವಿಡಿಯೋ ಮಾಡಿ ಹಾಕೀವಿ. ಸೊ ಅದೇ ರೀತಿ ಇವತ್ತು ಬಂದೈತಿ ಟೈಮ್. ಸೊ ಚಾರ್ಲಿ, ನಾನು ಮತ್ತು
ಚಾರ್ಲಿ ಚಾರ್ಲಿ
ವಿಕ್ಕು ಹೊಂಟೀವಿ. ಚಾರ್ಲಿ, ಒಂದ್ ಸ್ವಲ್ಪ ಮುಖ ತೋರ್ಸಿ ಕಡೆ.
ನೋಡ ಹಾಯ್ ಮಾಡ
ಹಾ ನೋಡ, hi hi Charlie, hmm good boy. So ಮಸ್ತ್ ಹಂಗೆ ಇವತ್ತು ಸ್ವಚ್ಛ ಹಂಗೆ ಪರ್ಫ್ಯೂಮ್ ಗಿರ್ಫ್ಯೂಮ್ ಹೊಡೆದು ಪೂರಾ ರೆಡಿ ಆಗ್ತಿ ಚಾರ್ಲಿ ಇವತ್ತು ನೀ.
ಶುದ್ಧ ಆಗೈತಿ ಈಗ ಅದು ಕಾರ್ದಾಗ ಕರ್ಕೊಂಡು ಡೋರ್ ತೆಗೆದು ಕರ್ಕೊಂಡು.
ಹಾ ಮಸ್ತ್ ತಿಂಗ್ಳಿಗೆ ಒಂದ್ಸತ ಮಸ್ತ್ ಗ್ರೂಮಿಂಗ್ ಆಗ್ತೈತಿ. ಮತ್ತ ಮೊದ್ಲ ಕಾರ್ದಾಗ ಕುಂಡ್ರಕ್ ಒಟ್ಟ ಅನ್ಸ್ತಿದ್ದ, ಒದರಾಡ್ತಿದ್ದ. ಬಟ್ ಈಗ ಕಾರ್ ಡೋರ್ ತೆಗದಿವಲ್ಲ, ತಾನ ಬಂದು ಏರ್ ಕುಂಡಿರ್ತಾನೀಗ.
ಸೊ ಮಸ್ತ್ ಕಿಟಕಿಯಾಗ ನೋಡಾತಾನ ಈಗ ಅವಂಗ.
ಸೀಟ್ ಚಾರ್ಲಿ ಸೀಟ್ ಸೀಟ್ ಕುಂದ್ರ ಜಿಗುಡು ಮತ್ತೆ ಸೀಟ್ ಸೀಟ್
ಆಕ್ಚುಲಿ ನಮ್ಗೆ ಹೊರಗೆ ಒಯ್ಯೋದು ಆಗಂಗಿಲ್ಲ ಜಾಸ್ತಿ ಫುಲ್, ಅಂದ್ರೆ ನಮ್ದು ಟೈಟ್ ಶೆಡ್ಯೂಲ್ ಇರ್ತೈತಿ. ಹಿಂಗ ಅದಕ್ಕೆ ನಡು ನಡು ಅವ್ನ್ ಗ್ರೂಮಿಂಗ್ ಸಂಬಂಧ ಹೊರಗೆ ಕರ್ಕೊಂಡ್ ಬರ್ತೀವಿ.
ಸೀಟ್ ಚಾರ್ಲಿ ಸೀಟ್.
ಇನ್ ಮುಂದೆ ಒಂದ್ ಸ್ವಲ್ಪ ಗಾರ್ಡನ್ಗದು ಒಯ್ಬೇಕಂತ ಪ್ಲಾನ್ ಐತಿ. ಚಿಕ್ಕು, ಸ್ಯಾಟರ್ಡೆ ಅಥವಾ ಸಂಡೇ ಒಂದ್ ಸ್ವಲ್ಪ ಒಯ್ಯೋಣ ಬೇಕು ಇನ್ನು ಅವಂಗ ಹೊರಗೆ ಅಡ್ಡಾಡ್ಸೋಣ ಪಾಪ.
ಹಾ, ಗಾರ್ಡನ್ದಾಗ ಬಿಟ್ರೆ ಮಸ್ತ್ ಓಡಾಡ್ತೈತಿ.
ಸೊ ಹಂಗ ಒಯ್ಬೇಕಂತ ಪ್ಲಾನ್ ಅದು ಮಾಡಾತೀವಿ, ನೋಡೋಣ ಏನೇನ್ ಆಗ್ತೈತಿ. ಸೊ ನಡ್ರಿ, ಒಂದು ಗ್ರೂಮಿಂಗ್ ಹೆಂಗ್ ಹೆಂಗ್ ಆಗತ್ ನೋಡೋಣ. ಚಾರ್ಲಿ ಬಾ, ಚಾರ್ಲಿ ಬಾ, ಚಾರ್ಲಿ ಬಾ, ಹ್ಮ್ ಬಾ ಬಾ, ಮಸ್ತ್ ಜಾಕ ಮಾಡ್ಕತ್. ಏ ಮುಂದಲ್ಲ ಮುಂದಲ್ಲ, ಈ ಕಡೆ ಬಾ. ಹಾ ಏ ಓಡತ್ತಂದ್ರ ಹಿಡ್ದಿ
ಡೋರ್ ತೆಗಿಯಾನಿ. ಇಲ್ಲ ಇಲ್ಲ, ಓಡಿ ಹೋಗಂಗಿಲ್ಲ, ಸುಸ್ಸು ಮಾಡ್ತಿರ್ತಿಲ್ಲ ಅದು.
ಪಕ್ಕ ಅಲ್ಲಿ ಬ್ರದರ್ ಅದಕ್ಕಪ್ಪಿ
ಏ, ಆ ಕಡೆ ಹೋಗಂಗಿಲ್ಲ ಕಡೆ.
ಬೇಕಾರ ಇದನ್ ಮಾಡ, ಬ ಇದನ್ನ ಹಾಕ್ತೇನೆ ನೋಡ ಅದಕ್ಕೆ ನೋಡ
ಇಲ್ಲ ಇಲ್ಲ, ಬೇಡ. ಆಮೇಲೆ ಆಕಿ ಕರೆನ ಬರ್ತೈತೆ.
ಪಕ್ಕ. ಗುಡ್ ಬಾಯ್, ಗುಡ್ ಬಾಯ್,
ಬಾ ನಡಿ.
ಹೋಗ್ ನಡಿ ನಡಿ ನಡಿ, ಗುಡ್ ಬಾಯ್ ಗುಡ್ ಬಾಯ್.
ಚಲೋ ಚಲೋ ಓಡ.
ಏ ಅಂಜಿದಾವ ಅಂಜಿದಾವ, ಹೋಗ್ ನೀನು ಹೋಗ್, ನೀ ಹೋಗ್, ನೀ ಮುಂದೆ ಹೋಗ್, ಮುಂದೆ ಹೋಗ್.
ನಡಿ ನಡಿ ನಡಿ
ಇದು ಸ್ಕೂಬಿ ಸ್ಕ್ರಬ್ ಅಂತಂದ grooming and spa powered by Pet It Easy ಇವ್ರದ್ದೈತಿ. So every time ಇಲ್ಲೇ ಬರ್ತೀವಿ ನಾವು ತಿಂಗಳಿಗೆ ಒಂದ್ಸತ, ನಮ್ಮ ಮನೆಗೆ ಸಮೀಪು ಆಗ್ತೈತಿ. ಸೊ ಹೋಗ್ಯಾನ ಚಾರ್ಲಿ ಒಳಗೆ ಹೋಗ್ಯಾನು, ಹೋದೊಳಗೆ ಮಸ್ತ್ ಜಳಕ ಮಾಡ ಚಾರ್ಲಿ, ಗುಡ್ ಬಾಯ್. ಮಜಾ ಬರತೈತಿ. ಮುಂಜಾನೆ ಎದ್ದು ಜಲ್ದಿ ಬಂದಿವ್ರಣ, ಫುಲ್ ಹಸು ಆಗಿತ್ತು ನಂಗರೆ. ಹೋಗಿ ನಾಷ್ಟಾ ಮಾಡಿ ಬಂದ್ವಿ. ನೀವು ಹೋಗಿ ಆಗ ಕೂತ್ಬಿಟ್ಟಾನ ಒಳಗೆ. ಏನೇನಾತ್ ನೋಡೋಣ ಬರ್ರಿ ನಮ್ಮ ಚಾರ್ಲಿ.
Fresh
Charlie ready?
Bill ಎಲ್ಲಿ ಕೊಡೋದು ನೋಡಾಕ ನಾವು.
ಕೊಡ್ ಬಿಲ್ ಚಾರ್ಲಿ, ಕೊಡ್ ನೀನ ಬಿಲ್ ಕೊಡ್.
ಸುಮ್ಮ ಇದ್ದು ನೋಡ್ಲ, ಅಷ್ಟು ಸೈಲೆಂಟ್ ಒಳಗೆ.
ನೋಡ್ಲ, ಫಸ್ಟ್ ಒಂದೆರಡು ಸತ ಒದರ್ತಿದ್ ನೆನ್ಪೈತಿ.
ಅದು ಡಾಗಿ ಐತ್ಲ ಒಳಗ, ಅದು ಡಾಗಿ ಐತಿ, ಅಲ್ಲೇ ಐತಿ.
ಹಾ ಅದು ಗಪ್ಪೈತಿ
ಹಾ, ಎರಡು ಗಪ್ಪ ಅದಾವ, ಗುರ್ತಾಗೈತೆ ಅದಕ್ಕೆ.
ದಮ್ಮ. ವಾವ್, ಏನ್ ಸ್ಮೂತ್ ಆಗೈತಿ ಖರೇನ ಚಾರ್ಲಿ. ಏಯ್ ನಮ್ಮನ ರೊಕ್ಕ ಕೊಡ್ಬೇಕ.
ಬಾಯ್ ಕಡೆ
ಹಾ ಜಾಡ್ಸ್ಕೊ ಫುಲ್ ಎಲ್ಲ.
ಜಡ್ಸ್ಕೊ ಫುಲ್
ಈಗ ಕಾರ್ದಾಗ ಒಂದು ಬೀಳಿಸ್ಬೇಡ ಕೂದ್ಲ. ಹಾ
ಫುಲ್ ಬ್ರೈಟ್ ಆಗೈತೆ, ಬ್ರೈಟ್.
ಫುಲ್ ಬ್ರೈಟ್ ಆಗೈತೆ ನಾವು ಖರ್ನ, ಫುಲ್ ಸ್ವಚ್ಛ ಮತ್ತೆ ಎಕ್ದಮ್ ಕ್ಯೂಟ್.
ಸುಸ್ಸು ಬಂದವ.
ಇಲ್ಲೇ ಮಾಡತ್ತ. ಚಲೋ ಪಪ್ಪಿ ಕೊಡ್ಬೋದವ ನೀ ಈಗ ಅವಂಗ ಕೊಡ್ ಖರ್ನ. ಅದ್ರಾಗ ಏನೈತೆ, ಫುಲ್ ಸ್ವಚ್ಛ ಆಗ್ಯಾನ ಚಾರ್ಲಿ. ಪ ಪಪ್ಪಿ ಕೊಡ ಅಜ್ಜಿಗ, ಅಜ್ಜಿಗೆ ಪಪ್ಪಿ ಕೊಡ ನೋಡಲ್ಲಿ ಕೊಡಕ್ ಬರತ್ತ ನೋಡಿ.
ಬಾ ಬರಲ್ಲ.
ನೀನ್ ಹೆಂಗ್ ಮಾಡತ್ತಿದ್ದಿ ಮತ್ತೆ ಅಜ್ಜಿಗೆ?
ಏ ಬಾಯ್ ಕೊತ್ತಾನ ಬಾಯ್ ಕೊತ್ತಾನ.
ಇಲ್ಲ, ಸ್ವಲ್ಪ ಲೂಸ್ ಮಾಡ್ಬೇಕು ಖರೇನ.
ಇಲ್ಲ,
ತುಟಿ ದೊಡ್ಡದಾಗಿತ್ತಲ್ಲ ಈಗ.
ಅದ ಸ್ವಲ್ಪ ಅಲ್ಲಿ ಬೆಲ್ಟ್ ಭಾಳ ಟೈಟ್ ಕಟ್ಟಣ, ನಡು ನೋವಾಗಿತ್ಲ ಗಂಟ್ಲಿಗೆ.
ಹೊಸದ್ ಬೇರೆ ತರ್ಬೇಕತಿ.
ಇಕ್ಕ ತೊಂಬ, ಅದನ್ನ ರೊಕ್ಕ ಕೊಡ್ತೀನಿ ತೊಂಬ.
ಚಲೋ ಐತಿ.
ಹಾಂ,
ಇಲ್ಲ, ಬೆಲ್ಟ್ ಚಲೋ ಐತಿ.
ಅದು ಖರೆ ಇದನ್ನಾರ ತೊಂಬ, ಹೊಸದು ಚೈನ್ ತೊಂಬ.
ಹ್ಮ್.
ಮತ್ತು ಬೆಲ್ಟ್ ಖರಾಬ್ ಆಗಿತ್ತ, ಅದು ತೊಂಬ. ಏನೈತ್ ನಾಷ್ಟಕ್ಕ?
ಉತ್ತಪ್ಪ, ಬಿಸಿ ಬಿಸಿ ಉತ್ತಪ್ಪ.
ಉತ್ತಪ್ಪ ಅಂದ್ರೆ ಏನೇನು ಇರ್ತೈತಿ ಇದ್ರಾಗ?
ಎಲ್ಲ
ಉಳ್ದು ಬೆಳೆದಿದ್ದೆಲ್ಲ.
ಉಳಿದು ಉಳಿದಿದ್ದಕ್ಕ ಉಳ್ಳಾಗಡ್ಡಿ, ಟೊಮೆಟೊ, ಕೊತ್ತಂಬರಿ ಹಿಂಗೆಲ್ಲ.
ಹ್ಮ್ ಅಂದ್ರೆ ದೋ ದೋಸೆಕಿಂತ ಚಲೋ ಅಲ್ಲ ಇದು?
ಆ್ಯಕ್ಚುಲಿ ಅಂದ್ರೆ ಒಬ್ಬೊಬ್ರಿಗೆ ಲೈಕ್ ಆಗಂಗಿಲ್ಲಲ್ಲ ಅದೆಲ್ಲ ಹಾಕಿದ್ದ.
ನಂಗಲ್ಲ ಹಾಕಂಗಿಲ್ಲ ಖರೆ. ನಂಗೆ ಪ್ಲೇನ್ ಮಸಾಲ ದೋಸೆ, ಬೆಣ್ಣೆ ದೋಸೆ ಸೇರ್ತೈತಿ.
ಬಟ್ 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 ಉತ್ತಪ್ಪ ಅಂದ್ರೆ ಹಿಂಗ್ ಮ್ಯಾಲ ಉದುರಿಸ್ತಾರೆ ಆ್ಯಕ್ಚುಲಿ, ಅಂದ್ರೆ ಆಫಿ ಅಂದ್ರೆ ಕರೆಕ್ಟ್ ರೆಸಿಪಿ.
ಹ್ಮ್ ಹ್ಮ್
ಬಟ್ ನಾ ಅದ್ರ ಒಳಗೆ ಹಾಕಿಬಿಟ್ಟೆನಿ ಈಗ.
ಹ್ಮ್ ಹ್ಮ್ ಇದು ಟೊಮ್ಯಾಟೊ ಆಮ್ಲೆಟು ಹತ್ತಾರ ಖಾರ.
ಮಸ್ತ್ ಆಗ್ಯಾವ ನೋಡ್. ನೀವು ತಿಂದು ನೋಡ್ರಿ, ಆಮೇಲೆ ಹೇಳ್ತೀರಿ ನೀವು ನಮಗೆ ಎಷ್ಟು ಮಸ್ತ್ ಆಗ್ಯಾವ ಅಂತ.
ಮತ್ತೆ ಇದ್ರ ಜೋಡಿ ಏನೇನೈತಿ?
ಆಲ್ರೆಡಿ ರೆಡಿ ಐತಿ ನಿಮ್ಮ ತಾಟ್.
ಟೊಮೆಟೊ ಸಾಸ್,
ಹೆಂಗಾಗ್ತಾವ ನೋಡೋಣ.
ಗೋಕಾಕ್ ಕರ್ದಂಟ್.
ಆಗೋಣ ಕಂಪ್ಲೀಟ್ ಆಗೋಣ ಮತ್ತೆ.
ಏ, ಬಹಳ ದಿವ್ಸ ಆತ್ ಕುಂದಾ ತಿಂದಿಲ್ಲಲ್ಲ.
ಹ್ಮ್
ಕುಂದಾ ತರ್ಸೋಣ, ನಮ್ ಕುಂದಾ ಬಹಳ ದಿವಸ ಆತ್. ಈಗ ರೀಸೆಂಟ್ಲಿ ಹೆಚ್ಚಾನೆಚ್ಚ ನಾವು ಬರೇ ಗೋಕಾಕ್ ಕರ್ದಂಟ್ ಬಾ ತಿನ್ನತ್ತೀವಿ.
ಮತ್ತ ಅದ ಹೆಂಗಾತು ನಡು ಕುಂದ ತಿಂದ ತಿಂದ ಏನ್ ಇಲ್ಲೇ ಬೆಳಗಾವ್ನಾಗ ಕುಂದ ಸಿಗ್ತೈತ್ಲ ಅನ್ನೋರ್ಗತ್ಲ ಮರ್ತ ಹೋಗೈತಿ.
ಹೆಲ್ದಿ ಇಲ್ಲ. ಹ್ಮ್.
ಗಾಡಿ ಎಲ್ಲ ಆಡೋದು ಚಿಕ್ಕು, ಗಾಡಿ ಎಲ್ಲ ಆಡೋದು. ಹಾ ಚಿಕ್ಕು, ನಮ್ಮ ಚಿಕ್ಕು ಗಾಡಿ ಇಲ್ಲಿ ತಳಗ ಆಡಪ್ಪ, ಆ ಕಡೆ ಆಡಪ್ಪ ಅಂದ್ರ ಇಲ್ಲಿ ನೋಡ್ರಿ, ಇದೇನು ಟಿ ವಿ ಯೂನಿಟ್ ಇತ್ತು ನಮ್ದು ಐತಲ್ಲ, ಇದ್ರ ಮೇಲೆ ಆಡ್ತಾನ ನೋಡ್ರ. ಹಂಗ ಆಡ್ಬಾರ್ದಲ್ಲೇ, ತಳಗ ಆಡ್ಬೇಕಾ. ಅದೇ ನಿನಗೆ ಆಟ ಮಾ ಆಟ ಆಡಕ್ಕನ ಕಟ್ಟಿ ಮಾಡ್ದಂಗೆ ಆಗೈತೆ ಚಿಕ್ಕು. ಚಿಕ್ಕು ತಳಗಾಡ್ಬೇಕು ರಾಜಾ. ಇವತ್ತು ಫುಲ್ ಮಸ್ತ್ ಒಂದು ವ್ಲಾಗ್ ಮಾಡಬೇಕು ಅಂತ ಮುಂಜಾನಿಂದ ವ್ಲಾಗ್ ಸ್ಟಾರ್ಟ್ ಮಾಡೀನಿ. ಬಟ್ ಇವತ್ತು ಏನೂ ವ್ಲಾಗ್ ಮಾಡಲಿಲ್ಲ ನಾನು. ಡೈರೆಕ್ಟ್ಲಿ ಈಗ ಸಂಜೆಕನ ಸಿಗಾಕತ್ತೀನಿ. ಜಸ್ಟ್ ಒಂದು ಶಾರ್ಟ್ ಅಪ್ಡೇಟ್ ಕೊಟ್ಟು ಈ ವ್ಲಾಗ್ನು ನಾನು ಇಲ್ಲಿಗೆ ಮುಗ್ಸಾಕ ಮುಗ್ಸಕ್ಕಿದ್ದೀನಿ. ಸೊ ಆ್ಯಕ್ಚುಲಿ ಏನಾಗಿತ್ತಂದ್ರೆ, ಲಾಸ್ಟ್ ವ್ಲಾಗ್ ನೀವು ನೋಡಿರ್ಬೋದು, ನಾನು ಆಲ್ರೆಡಿ ನಿಮಗೆ ಹೇಳಿದ್ನಿ ಕಿ ಮನೆ ಒಳಗೆ ಒಂದು ಕಾರ್ಯಕ್ರಮ ಐತಿ, ಒಂದು ಫಂಕ್ಷನ್ ಐತಿ, ಮತ್ತು ಅದಕ್ಕಾಗಿ ಸೀರೆ ಬ್ಲೌಸ್ ಎಲ್ಲ ರೆಡಿ ಮಾಡ್ಕೊಂಡಿನಿ ಅಂತ. ಸೊ ಆ ಕಾರ್ಯಕ್ರಮಕ್ಕೆ ಹೋಗೋದು ನಮ್ಮದು ಕ್ಯಾನ್ಸಲ್ ಆಗೈತಿ because of some reasons. ಆ ರೀಸನ್ಸ್ ಏನದಾವ ಅದನ್ನು ನಾನು ಅಷ್ಟು ಎಲ್ಲನೂ ಓಪನ್ ಆಗಿ ಡೀಟೇಲ್ ಆಗಿ ಹೇಳ್ಕೊಳಕ್ಕಾಗಂಗಿಲ್ಲ. ಬಟ್ ಕೆಲವೊಂದು ರೀಸನ್ಸ್ಗಾಗಿ ಈ ಕಾರ್ಯಕ್ರಮಕ್ಕೆ ಹೋಗೋದು ಕ್ಯಾನ್ಸಲ್ ಆಗೈತಿ. ಸೊ ಈಗ ಇದನ್ನ ಯಾಕೆ ಹೇಳಾಕತ್ತೀನಿ ಅಂದ್ರೆ, ಲಾಸ್ಟ್ ವ್ಲಾಗ್ ಅದನ್ನ ನೋಡಿರ್ತೀರಿ, ಮತ್ತು ಮುಂದೆ ಯಾವುದು ಕಾರ್ಯಕ್ರಮದ ವ್ಲಾಗ ಬರಲಿಲ್ಲ, ಡೈರೆಕ್ಟ್ಲಿ ನಾನು ಏನೋ ಬೇರೆನ ವ್ಲಾಗ್ಸ್ ಮಾಡಕತ್ತೀನಿ ಅಂದ್ರೆ ಅವಾಗ ನಿಮ್ಮೆಲ್ಲರಿಗೂ ಒಂದು ಪ್ರಶ್ನೆ ಬೀಳ್ಬೋದು ಕಿ ಅರೆ ಯಾವುದೋ ಕಾರ್ಯಕ್ರಮ ತಂದಿದ್ರು, ಸೀರೆ ತೋರಿಸಿದ್ರು, ಬ್ಲೌಸ್ ತೋರಿಸಿದ್ರು, ಮತ್ತೇನಾದ್ರೂ ಮುಂದೆ ಯಾವುದೋ ಕಾರ್ಯಕ್ರಮ ವ್ಲಾಗು ಬರಲಿಲ್ಲ ಅಥವಾ ಇವರು ಎಲ್ಲಿ ಹೋಗಲಿಲ್ಲ, ಸೊ ಏನಿದು ಅಂತ.
ಹಿಂಗೆ ನಿಮಗೂ ಸುಮ್ಮನೆ ಕನ್ಫ್ಯೂಸ್ ಮಾಡ್ದಂಗೆ ಆಗಬಾರ್ದು ಅಂತ ಸಿಂಪ್ಲಿ ಒಂದು ಅಪ್ಡೇಟ್ ಕೊಡಾಕತ್ತೀನಿ. ಸೊ ನಮ್ಮದು ಆ ಕಾರ್ಯಕ್ರಮಕ್ಕೆ ಹೋಗೋದು ಕ್ಯಾನ್ಸಲ್ ಆಗೈತಿ. ಕಾರ್ಯಕ್ರಮ ಏನಿತ್ತು ಅದನ್ನೂ ಹೇಳ್ತೀನಿ. ನಮ್ಮ ವೈನಿ ಶ್ವೇತಾ ಏನದಾಳಲ್ಲ, ನಮ್ಮ ತಮ್ಮ ಗಿರೀಶ್, ಗಿರೀಶನ ವೈಫ್ ಶ್ವೇತಾ ಅಂದ್ರೆ ನಮ್ಮ ವೈನಿ, ಅವರು ಅಣ್ಣಂದು ಎಂಗೇಜ್ಮೆಂಟ್ ಕಾರ್ಯಕ್ರಮ ಇತ್ತು. ಅವ್ರ ಮ್ಯಾರೇಜ್ ಫಿಕ್ಸ್ ಆಗೈತಿ. ಸೊ ಅವ್ರ ಎಂಗೇಜ್ಮೆಂಟ್ ಇತ್ತು. ಸೊ ಅದಕ್ಕಾಗಿ ನಾವು ಎಲ್ಲರೂ ಹೋಗೋರಿದ್ವಿ. ಇವತ್ತು ಮಿರಜ್ಗೆ ಹೋಗೋರಿದ್ವಿ ಫಸ್ಟ್. ಆಮೇಲೆ ನಾನು ಆಫ್ಟರ್ ಲಾಂಗ್ ಟೈಮ್ ನಮ್ಮ ಮಮ್ಮಿಗೆ ಭೇಟಿ ಆಗಾಕಿದ್ನಿ, ಹಿಂಗಾಗಿ ಫುಲ್ ಖುಷಿನೂ ಇದ್ನಿ. ಆಮೇಲೆ ನಾಳೆ ನಾವು ಎಂಗೇಜ್ಮೆಂಟ್ ಕಾರ್ಯಕ್ರಮಕ್ಕೆ ಎಲ್ಲರೂ ಹೋಗೋರಿದ್ವಿ. ಬಟ್ ಸಡನ್ಲಿ ಸ್ವಲ್ಪ ನಮ್ಮ ಮನೆಯೊಳಗೆ ಒಂದು ಸ್ವಲ್ಪ ಕೆಲವೊಂದು ಹಿಂಗೇನೋ ಸಿಚುವೇಶನ್ಸ್ ಜಸ್ಟ್ ಆಯಿತು. ಸೊ ಹಿಂಗಾಗಿ ನಾವು ಹೋಗೋದು ಕ್ಯಾನ್ಸಲ್ ಆಗೈತಿ. ಸೊ ಒಂದೊಂದು ಸಲ ಏನಾಗ್ತತಿ ಅಂದ್ರೆ ಹೇಳಿದ್ರು ಒಂದು ಸಂಕಟ, ಬಿಟ್ಟರು ಒಂದು ಸಂಕಟ, ಆ ಪರಿಸ್ಥಿತಿ ಒಳಗೆ ಬಂದ್ಬಿಡ್ತೀವಿ. ಸೊ ಓಪನ್ ಆಗಿ ಡೀಟೇಲ್ ಆಗಿ ಎಕ್ಸಾಕ್ಟ್ಲಿ ಏನೇನಾಯಿತು, ಯಾಕೆ ಹೋಗಾಕತ್ತಿಲ್ಲ, ಏನಾಗೈತಿ ಅಂತ ಆ ಎಲ್ಲ ರೀಸನ್ಸನ್ನು ನಾನು ಹೇಳೋಕ್ಕಾಗಂಗಿಲ್ಲ. ಜಸ್ಟ್ ಕೆಲವೊಂದು ಫ್ಯಾಮಿಲಿ ರೀಸನ್ಸ್ದಿಂದ ನಾವು ಆ ಪ್ಲ್ಯಾನನ್ನು ಕ್ಯಾನ್ಸಲ್ ಮಾಡೀವಿ ಅಷ್ಟ ನಾನು ಹೇಳ್ತೀನಿ. ಸೊ ಹೀಗಾಗಿ ಮುಂಜಾನೆಯಿಂದ ಫುಲ್ ಅಂದ್ರೆ ಮೈಂಡನ್ನು ಡೈವರ್ಟ್ ಆಗಿಬಿಡ್ತು. ಮುಂಜಾನೆಯಿಂದ ಫುಲ್ ಇನ್ ಮಿರಜ್ಗೆ ಹೋಗಬೇಕು, ಬ್ಯಾಗ್ ಪ್ಯಾಕಿಂಗ್ ಮಾಡಬೇಕು, ಹೋಗೋದೈತಿ ಈ ಮುಂಜಾನೆ ಎದ್ಕೊಳ್ಳಿ ಈ ಥಾಟ್ ಒಳಗಿದ್ನಿ. ಬಟ್ ಹತ್ತು ಗಂಟೆದಿಂದ ಒಂದು ಸ್ವಲ್ಪ ಥಾಟ್ ಪ್ರೊಸೆಸನ್ನು ಚೇಂಜ್ ಆಯಿತು. ವಿನಯವ್ರಂತೂ ಇನ್ನೂ ಬ್ಯುಸಿ ಅದಾರು, ಅವರು ಇನ್ನೂ ಮನೆಗೆ ಬಂದಿಲ್ಲ. ಸೊ ಈ ವ್ಲಾಗು ನನಗೆ ನನ್ನ ಮೂಡ ಸರಿ ಇರಲಿಲ್ಲ, ಮೂಡು ಒಂದು ಸ್ವಲ್ಪ ಲೋ ಆಗಿಬಿಟ್ಟಿತ್ತು, ಒಂದು ಸ್ವಲ್ಪ ಡೌನ್ ಫೀಲ್ ಆಗಾಕತ್ತಿತ್ತು. ಹಿಂಗಾಗಿ ನನಗೇನು ಪ್ರಾಪರಾಗಿ ವ್ಲಾಗು ಮಾಡೋಕ್ಕಾಗಲಿಲ್ಲ. ವ್ಲಾಗ್ ಮಾಡೋಕೆ ಫಸ್ಟ್ ನಾವು ಖುಷಿಯಾಗಿ ಇರಬೇಕು ಅಂದ್ರೆ ವ್ಲಾಗ್ ಶೇರ್ ಮಾಡೋಕೆ ಆಗ್ತೈತಿ. ಸೊ it's okay life ಈಗ ಅಂದರೆ ಅಂಥಪರಿ ನೀವು ಏನು ಟೆನ್ಷನ್ ತೊಗೋಬೇಡ್ರಿ, ಅಂಥಪರಿ ಏನು ಅಂಜೋದು ನೆಸೆಸಿಟಿ ಇಲ್ಲ. We all are safe ಮತ್ತೆಲ್ಲ ವ್ಯವಸ್ಥಿತ ಐತಿ. ಜಸ್ಟ್ ನಾನು ಇದನ್ನು ಯಾಕೆ ಹೇಳಾಕತ್ತೀನಿ ಅಂದರೆ ಡಿರೆಕ್ಟ್ಲಿ ಒಂದೇನೋ ಫಂಕ್ಷನದ ಹೋಗ್ತೀನಿ ಅಂತ ವ್ಲಾಗ್ ಹಾಕಿದ್ರು, ಆಮೇಲೆ ಏನೋ ಹಾಕ್ಲೇ ಇಲ್ಲ ಅಂತ ಹಿಂಗೆ ಯಾಕಪ್ಪ ಇವ್ರು ಕನ್ಫ್ಯೂಸ್ ಮಾಡಿಟ್ರಲ್ಲ ನಮ್ಮನ್ನ ಅಂತ ನಿಮಗೂ ಒಂದು ಇದು ಆಗಬಾರ್ದು. ಅಂದ್ರೆ ಒಂದು ಎಲ್ಲ ಹಿಂಗೆ ಮನಸ್ಸೊಳಗೆ ಪ್ರಶ್ನೆ ಬರ್ತಾವಲ್ಲ, ಆ ರೀತಿ ಆಗಬಾರ್ದು ಅಂತ ಜಸ್ಟ್ ಒಂದು ಅಪ್ಡೇಟ್ ಕೊಡಾಕತ್ತೀನಿ. ಅದಷ್ಟನ. ಹಿಂಗಾಗಿ ಇವತ್ತು ನಾನು ಅಂಥಪರಿ ಏನು ವ್ಲಾಗ್ ಮಾಡಿಲ್ಲ, ಎಷ್ಟು ಮಾಡೀನಿ ಅಷ್ಟನ್ನು ನಿಮ್ಮ ಜೊತೆ ಶೇರ್ ಮಾಡಿರ್ತೀನಿ. ಇದು ಜಸ್ಟ್ ಒಂದು ಅಪ್ಡೇಟ್ ಅಂತ ತಿಳ್ಕೊರಿ. ಸೊ ಮುಂದಿನ ವ್ಲಾಗ್ ಒಳಗೆ ಸಿಗ್ತೀನಿ. ಮತ್ತು ನಿಮ್ಮ ಬ್ಲೆಸ್ಸಿಂಗ್ದಿಂದ, ನಿಮ್ಮ ಸಪೋರ್ಟ್ದಿಂದ ನಾವು ಎಲ್ಲರೂ ಕರೆಕ್ಟಾಗಿ ಅದೀವಿ, ಎಲ್ಲ ಚಲೋನೂ ಐತಿ. ಸೊ ಜಸ್ಟ್ ಲೈಫ್ ಒಳಗೆ ಕೆಲವೊಂದು ಸರ್ತಿ ಕೆಲವೊಂದು ಅಪ್ ಆ್ಯಂಡ್ ಡೌನ್ಸ್ ಬರ್ತಾವು, ಒಮ್ಮಿಗ್ಲೆ ಟ್ವಿಸ್ಟ್ ದೇವ್ರು ಒಂದೊಂದು ಹಿಂಗೆ ಒಂದು ಬಾಲ್ ಒಗದು ನೋಡ್ತಾನೋ ಹೆಂಗಪ್ಪ ಇವ್ರು ಗೇಮ್ ಪ್ಲೇ ಮಾಡ್ತಾರೋ, ಕರೆಕ್ಟಾಗಿ ಅದನ್ನು ಹ್ಯಾಂಡಲ್ ಮಾಡೋಕೆ ಬರ್ತೈತೋ ಏನು ಅಳ್ಕೋತ್ಕೊಂಡಿರ್ತಾರೋ ಈ ರೀತಿ. ಸೊ ನಾನು ಲಾಸ್ಟ್ ನೀವು ಏನಾದರೂ ಇಮೋಷ್ನಲಿ ಸ್ಟ್ರಾಂಗ್ ಹೆಂಗಿರಬೇಕು ಅದ್ರದ್ದು ವ್ಲಾಗ್ ಶೇರ್ ಮಾಡಿದ್ನಿ, ಅದನ್ನು ನೋಡಿಲ್ಲ ಅಂದ್ರೆ ನೋಡ್ರಿ. ಅದ್ರ ಬಗ್ಗೆ ಇದ್ರ ಬಗ್ಗೆನೇ ಹೇಳಿದ್ನಿ ನಾನು. ಲೈಫ್ ಒಳಗೆ ನಮಗೆ ಅನ್ಎಕ್ಸ್ಪೆಕ್ಟೆಡ್ಲಿ ಭಾಳಷ್ಟು ಸಿಚುವೇಶನ್ಸ್ ಬರ್ಕೋತ ಹೋಗ್ತಿರ್ತಾವೆ, ಬರ್ತಿರ್ತಾವೆ ಹೋಗ್ತಿರ್ತಾವೆ, ಬರ್ತಿರ್ತಾವೆ ಹೋಗ್ತಿರ್ತಾವೆ. ಸೊ ಅದನ್ನು ತಲೆ ಶಾಂತ ಇಟ್ಕೊಂಡು ಶಾಂತ ಯೋಚನೆ ಮಾಡಿ ಯಾವ ರೀತಿ ಹ್ಯಾಂಡಲ್ ಮಾಡೋದು ಅದನ್ನು ನಾವು ಪ್ರಾಕ್ಟೀಸ್ ಮಾಡಬೇಕು. ಇಲ್ಲಾಂದ್ರೆ ಪ್ಯಾನಿಕ್ ಆಗಿ ನಮಗೂ ಸ್ಟ್ರೆಸ್ ಬರ್ತೈತಿ ಮತ್ತು ನಮ್ಮ ಆಜು ಬಾಜು ಇರೋರ್ಗೆ ಎಲ್ಲರಿಗೂ ನಾವು ಸ್ಟ್ರೆಸ್ ಕೊಡ್ತೀವಿ. ಸೊ ಹಿಂಗಾಗಿ ನಾವೆಲ್ಲ ಫ್ಯಾಮಿಲಿ ಮೆಂಬರ್ಸ್ ಕಾಮ್ ಡೌನ್ ಆಗಿ ಶಾಂತಾಗಿ ಅದೀವಿ. ಸೊ ಹಿಂಗಾಗಿ ನಂಗೆ ಏನೂ ವ್ಲಾಗ್ ಮಾಡೋಕ್ಕಾಗಲಿಲ್ಲ, ಮೈಂಡನ ಒಂಥರ ಡೈವರ್ಟ್ ಆಗಿಬಿಟ್ಟಿತ್ತು ನಂದು. ಹೋಪ್ ಸೊ ಹಿಂಗ್ಯಾಕಪ್ಪ ಅಕ್ಕ ಏನಾಗೈತೆ ಅಂತಾರೆ ಹೇಳ್ರಿ ಅಂತಲೂ ಸ್ವಲ್ಪ ಜನ ಅನ್ಕೋಬೋದು. I am extremely sorry, ಎಲ್ಲನೂ ಹಿಂಗೆ ಡೀಟೇಲ್ ಆಗಿ ನಂಗೆ ಹೇಳೋಕ್ಕಾಗಂಗಿಲ್ಲ. ಅದು ಆಗಲೇ ಹೇಳಿದ ನಂಗನ ಹೇಳ್ರೆ ಒಂದು ಸಂಕಟ ಬಿಟ್ರೆ ಒಂದು ಸಂಕಟ ಆ ರೀತಿ ಆಗ್ಬಿಡ್ತೈತಿ. ಸೊ ಹೋಪ್ ಸೊ ನೀವು ಅಂಡರ್ಸ್ಟ್ಯಾಂಡ್ ಮಾಡ್ಕೋತೀರಿ. ಕೆಲವೊಂದು ಟಾಪಿಕ್ಸನ್ನು ನಾವು ಡಿಸ್ಕ್ಲೋಸ್ ಮಾಡೋಕ್ಕಾಗಂಗಿಲ್ಲ, ಅವು ನಮ್ಮ ಮನೆ ಒಳಗನ ಇರಬೇಕು. ಸೊ ಹೀಗಾಗಿ ಇವತ್ತಿನ ವ್ಲಾಗನ್ನು ನಾನು ಇಲ್ಲಿಗೆ ಮುಗ್ಸಾಕತ್ತೀನಿ. ಹೋಪ್ಸು ನಿಮಗೆ ಇವತ್ತಿನ ವ್ಲಾಗ್ ಸಣ್ಣ ಪುಟ್ಟ ಎಷ್ಟು ಶೇರ್ ಮಾಡೀನಿ ಅಷ್ಟು ಲೈಕ್ ಆಗೈತೆ ಅಂತ ಅನ್ಕೊಳಕತ್ತೀನಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವ್ಲಾಗ್ ಒಳಗೆ. ಮತ್ತು ಮುಂದೆ ಮಸ್ತ್ ಮಸ್ತ್ ವ್ಲಾಗ್ಸ್ ಬರ್ತಾವೆ, ಹೀಗಾಗಿ ನೋಡ್ಕೋತಾ ಇರ್ರಿ. ಚಲೋ, ಬಾಯ್ ಬಾಯ್.